ಮೊದಲನೇ ಬಾರಿಗೆ ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಈ ದೇಶದಲ್ಲಿ ಮೊದಲನೇ ಬಾರಿಗೆ ಅಂಗನವಾಡ ಪ್ರಾರಂಭವಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಹತ್ತೊಂಬೈನೂರ ಎಪ್ಪತ್ತೈದನೇ ಈ ಒಳೆ ನರಸಿಂತ್ರಿ ಶುರುವಾಗಿತ್ತು ಅದೇ ಪ್ರಕಾರ ಇವತ್ತು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೀವಿ ಇದ್ದಾರೆ ಮೊದಲೇ ಬಾರಿಗೆ ಅಂಗನವಾಡಿಗಳನ್ನು ಗೌರ್ಮೆಂಟ್ ಮಾಂಟೆಸರಿ ಎಲ್ ಕೆ ಜಿ ಯು ಜಿ ಅಂತ ಇವತ್ತು ಸಾಂಕೇತಿಕವಾಗಿ ಪಸಲ್ಲಿ ಅಂತ ಹೇಳಿ ನಾವು ಬೆಂಗಳೂರು ನಗರದಲ್ಲಿ ಸರ್ಕಾರದ ವತಿಯಿಂದ ಬಹಳ ಮಾತ್ರವಾದಂಥ ಒಂದು ಹೆಜ್ಜೆ ಕ್ರಾಂತಿಕಾರಿಗಳು ಅಂತ ಹೇಳ್ಬೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಬರೀ ಪೌಷ್ಟಿಕ ಆಹಾರ ಇವತ್ತು ಗುಣಮಟ್ಟದ ಶಿಕ್ಷಣವನ್ನು ಮಾಡರ್ನೈಸ್ ಯುಗದಲ್ಲಿ ಮಕ್ಕಳಿಗೆ ಕಲಿಸ್ಕೊಡ್ತಾರೆ ಒಂದು ಕ್ರಾಂತಿಕಾರಿಕ ಹೆಜ್ಜೆಯನ್ನು ಇವತ್ತು ನಮ್ಮ ಇಲಾಖೆ ವತಿಯಿಂದ ಹೇಳ್ತಾ ಇದ್ದೀವಿ ತುಂಬ ಸಂತೋಷ ಅನಿಸ್ತಾ ಇದೆ ಭಾಳಷ್ಟು ಕಷ್ಟಗಳು ಎದುರಾದವು ಆದರೆ ಎಲ್ಲ ಬೆಳೆಯು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನ ಇವತ್ತು ಶುರುವಾಗಿದ್ದು ಎರಡು ನೂರ ಐವತ್ತು ಬ್ಯಾಂಗ್ಳೂರಿನಲ್ಲಿ ರಾಜ್ಯಾದ್ಯಂತ ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಯಾಕಂತಂದ್ರೆ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಬೇಕು ಅಂತಂದರೆ ನಮ್ಮ ಟೀಚರ್ಗಳು ಪಿ ಯು ಸಿ ಸೆಕೆಂಡ್ ಇಯರ್ ಆಗಿರಬೇಕು ಡಿಗ್ರಿ ಹೋಲ್ಡರ್ಗಳಾಗಿರ್ಬೋದು ಯಾಕಂದರೆ ಆ ಸ್ಕಿಲ್ ಇದ್ದಾಗ ಮಕ್ಕಳಿಗೆ ಎಲ್ ಕೆ ಜಿ ಯು ಕೆ ಜಿನ ಕಲಿಸಲಿಕ್ಕೆ ಅನುಕೂಲ ಆಗುತ್ತೆ ಸೊ ಆ ಒಂದು ಕಲಿತಂಥವ್ರು ಸುಮಾರು ಒಂದು ಇಪ್ಪತ್ತು ಸಾವಿರಕ್ಕೆ ಹತ್ತರಕ್ಕ ನಮ್ಮ ಇದ್ದಾರೆ ಹದಿನೈದು ಸಾವಿರಕ್ಕಿಂತನೂ ಜಾಸ್ತಿ ಗ್ರ್ಯಾಜುಯೇಟ್ ಇದ್ದಾರೆ ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಡಬಲ್ ಡಿಗ್ರಿ ಇದ್ದಾರೆ ಸೊ ಗಮನದಲ್ಲಿ ಇಟ್ಕೊಂಡು ಸದ್ಯಕ್ಕೆ ಇಪ್ಪತ್ತು ಸಾವಿರಕ್ಕಿಂತ

ಯಾರನ್ನೂ ಕೂಡ ತೆಗೆದಿರುವಂಥ ಪ್ರಶ್ನೆನೇ ಇಲ್ಲ ಇನ್ನೂ ಅವರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ನಾವು ಇನ್ನೂ ಕಲಿಕಾ ವಿಧಾನವನ್ನು ಅವ್ರಿಗೆ ಕಲಿಸ್ಕೊಡ್ತೀವಿ ಅವ್ರನ್ನ ಅಪ್ಗ್ರೇಡ್ ಮಾಡ್ತೀವಿ ಅದಕ್ಕೋಸ್ಕರನೇ ಈ ಸಾರಿ ಬಜೆಟ್ನಲ್ಲಿ ಹತ್ತು ಕೋಟಿ ರೂಪಾಯಿಯನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ತಗೋ ಅಂದರೆ ಟ್ರೈನಿಂಗ್ ಆ ಥರ ಏನಾದ್ರು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಕೇಂದ್ರ ಸಕ್ಷಮ ಅಂಗನವಾಡಿ ಅಂತ ನಾವು ಕೇಳಿದ್ದೀವಿ ಆದರೆ ಎಲ್ ಜಿ ಯು ಕೆ ಅಲ್ಲ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ತಮಗೆಲ್ಲೂ ಗೊತ್ತಿದೆ ನಾವು ಎರಡು ಇದೂ ಮಾಡ್ತಾ ಇದ್ದೀವಿ ಎರಡು ಹಿಟ್ಟಲ್ಲೂ ಮಾಡ್ತಾ ಇದೀವಿ ಕನ್ನಡನು ಕಲೀಬಹುದು ಇಂಗ್ಲಿಷ್ನು ಕಲೀಬಹುದು ಈಗ ತಮಗೆಲ್ಲ ಗೊತ್ತು ಯಾವ ರೀತಿ ಮಾಡರ್ನೈಸೇಷನ್ ಹಿಂದೆ ಜನ ಹೋಗ್ತಾ ಇದ್ದಾರೆ ಬಡವ್ರ ಮಕ್ಕಳು ಕೂಡ ಎಲ್ ಕೆ ಜಿ ಯು ಕೆ ಜಿಯನ್ನು ಕಲಿಬೇಕು ಅಂತ ಎಂಬತ್ ಸಾವಿರ ಲಕ್ಷ ಫೀಸ್ ಅನ್ನ ಕೊಟ್ಟು ಇದನ್ನ ಮಾಡ್ತೀವಿ ದಿನ ನಾವು ಇದನ್ನ ಕನ್ನಡ ಮಾಡ್ತೀವಿ ಮೇಡಮ್ ಮೇಡಮ್ ಈಗ ಬೆಂಗಳೂರಲ್ಲಿ ನಿಮ್ಮ ಗಮನಕ್ಕೆ ಇರ್ಬೋದು ನಿಮ್ಮ ಇಲಾಖೆ ಅಂಡರ್ಲೇ ಬರುತ್ತೆ ಈಗ ಗೊಂದಲ ಏನಂದ್ರೆ ಶಿಕ್ಷಣ ಇಲಾಖೆ ಮತ್ತು ನಿಮ್ಮಲ್ಲಿ ಈ ನರ್ಸರಿ ಕೆಲವೊಂದಿಷ್ಟು ಪ್ರೈವೇಟ್ ಒಂದೊಂದು ಹೆಜ್ಜೆಗೂ ಒಂದೊಂದು ಏರಿಯಾಗೂ ಒಂದು ನರ್ಸರಿ ಶುರುವಾಗಿದೆ ಅವ್ರಿಗೆ ಯಾರ ಕಡೆಯಿಂದ ಲೈಸೆನ್ಸ್ ಇಲ್ಲ ಜೊತೆಗೆ ಏನೂ ಕೂಡ ರೂಲ್ಸ್ ಫಾಲೋ ಆಗ್ತಾ ಇಲ್ಲ ಕಮ್ಮ ಅಂಡರಲ್ಲಿ ಬರುತ್ತೆ ಮೇಡಮ್ ಅವ್ರಿಗೆ ಏನಾದರೂ ತಾವು ಗೈಡೆನ್ಸ್ ಕೊಡೋದು ಅಥವಾ ಇವುಗಳೇನಾದ್ರು ವರದಿ ತೊಗೊಳೋದು ಮುಂದಾಗ ಇದು ಶಿಕ್ಷಣ ಇಲಾಖೆ ಎಲ್ಲ ರೀತಿಯಾದಂಥ ಪರ್ಮಿಷನ್ನ ತೆಗೆದುಕೊಂಡು ಮಾಡಬೇಕಾಗುತ್ತೆ ಸರ್ಟನ್ ಬೇಸಿಕ್ ರೂಲ್ಸ್ ಇರುತ್ತೆ ಯಾವುದೇ ಒಂದು ಸಿ ನರ್ಸರಿ ಆಗಿರ್ಬೋದು ಎಲ್ ಕೆ ಜಿ ಯು ಕೆ ಜಿ ಆಗಿರ್ಬೋದು ಆ ರೂಲ್ಸ್ನ ಬ್ರೇಕಪ್ ಮಾಡಿ ಸುಮ್ಮನೆ ರಾತ್ರೋ ರಾತ್ರಿ ಒಂದು ನರ್ಸರಿ ಮಾಡ್ತೀನಿ ಅಂತಂದರೆ ಹೇಳೋರು ಕೇಳೋರು ಯಾರು ಯಾರಿಂದ ಅಂತ ಅನ್ಕೋಬಾರ್ದು ಅಂಥವ್ರಿಗೆ ಖಂಡಿತವಾಗ್ಲೂ ನಾನು ಶಿಕ್ಷಣ ಇಲಾಖೆ ಬಂದು ಮದುವೆ ಬಂದವರಂತೆ ಮಾತಾಡಿ ಕಠಿಣ ಕ್ರಮ ಇನ್ನು ಮುಂದೆ ನಿಮ್ಮ ಇಲ್ಲ ಈಗ ನಿಮಗೆ ಅಂಡರಲ್ಲಿ ಬರುತ್ತೆ ಮೇಡಮ್ ಯಾಕಂದ್ರೆ ಕೆ ಜಿ ನೀವು ಶುರು ಮಾಡಿದ್ರಿಂದ ಹಾಗೆ ಹೊರವದೇ ಹೇಳ್ತಾ ಇದ್ದಾರೆ ನಿಮ್ಮ ಅಂಡ್ರೆ ಬರುತ್ತೆ ಮಹಿಳಾ ಮಕ್ಕಳ ಪ್ರಕರಣಗಳಿಗೆ ಬರುತ್ತೆ ನೀವೇನಾದ್ರೂ ಮುಂದೆ ಆಗ್ತೀರಾ ಮೇಡಮ್ ಮಾತಾಡಿ ಹೋಗುತ್ತೆ ತಾಯಿ ಮತ್ತು ಮಕ್ಕಳ ಅಪೌಷ್ಟಿಕತೆ ಭಾರತ ದೇಶದಲ್ಲಿ ತಾಯಿ ಅಪೌಷ್ಠಿಕತೆಯನ್ನು ವರ್ಕ್ ಹಾಕಬೇಕು ಅಂತ ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಹೋಗ್ತಾಯಿದ್ದೇವೆ ಬರೀ ನಮ್ಮ ಇಲಾಖೆ ಅಷ್ಟೇ ಅಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪೌಷ್ಟಿಕ ಆಹಾರವನ್ನು ಅದು ಮಾನವ ಸಿದ್ದ ಬಹಳಷ್ಟು ಹೆಲ್ತ್ ಬಗ್ಗೆ ಬಹಳಷ್ಟು ಕಾಳಜಿ ಅನ್ಬೋದು ವಿಶೇಷವಾಗಿ ನಮ್ಮ ಇಲಾಖೆ ಬಗ್ಗೆ ಕಾಳಜಿ ಅದಕ್ಕೋಸ್ಕರ ನಾವು ಒಬ್ಬ ನಮ್ಮ ಒಬ್ಬೆಯನ್ನು ಕೊಡ್ಬೇಕು ಸ್ಥಿರ ಬಾಂಧವರನ್ನು ತೆಗೆದುಕೊಂಡು ಬಂದು ಮಕ್ಕಳಿಗೆ ಮತ್ತು ಬಾನಂತಿಯರಿಗೆ ಮತ್ತು ಬಸರಿ ಹೆಣ್ಣು ಮಕ್ಕಳಿಗೆ ಸೊ ಅನೇಕ ಕಾರ್ಯಕ್ರಮಗಳಿದ್ದಾವೆ ಎಲ್ಲ ನಾವು ಕಂಟಿನ್ಯೂ ಮಾಡಿಕೊಂಡಲ್ಲಿ ಏನಾದ್ರೂ ಚೇಂಜಸ್ ಮಾಡುವಂಥದ್ದು ಈಗ ಹಾಸ್ಪಿಟಲ್ ಅಲ್ಲಿ ಏನಾದರೂ ಬದಲಾವಣೆ ಮಿಲೆಟ್ಸ್ನಷ್ಟು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್ಟಿನ್ಗಳನ್ನು ಮಾಡಬೇಕು ವೀಟ್ ಬೇಸ್ಡ್ ಫುಡ್ ಮೆನ್ಯೂನ ಇದು ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದ್ದಾರೆ ಸೊ ಮಕ್ಕಳಿಗೋಸ್ಕರ ಮಿಲೆಟ್ಸ್ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ೂ ಸುಮ್ಮನೆ ಸುಮಾರು ಇದಕ್ಕೆ ಒಂದೇ ಉತ್ತರ ತಿಳಿಕೆ ವಯಸ್ತಾನೆ ಬೇಸ್ಡ್ ಮೆನು ಅಂತ ವೀಟ್ ಬೇಸ್ಡ್ ಫುಡ್ ಅನ್ನು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ರೂಲ್ಸನ್ನು ಕೊಟ್ಟಾಗ ಅದರ ಪ್ರಕಾರ ನಾವು ಹೋಗ್ತಾಯಿದ್ದೀವಿ ಯಾಕಂದರೆ ವೀಟ್ ಬೇಸ್ಡ್ ಆದ್ರೆ ಒಳ್ಳೇದಾಗುತ್ತೆ ಮಕ್ಕಳಿಗೆ ಪ್ರೋಟೀನ್ಸು ವಿಟಾಮಿನ್ಸು ಮಿನರಲ್ಸು ಸೊ ಆ ಪ್ರಕಾರ ನಾವು ಕೊಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಏನು ನಮಗೆ ನಿರ್ದೇಶನಗಳಿದೆಯೋ ಆ ಪ್ರಕಾರ ಕೊಡ್ತೀವಿ